Times of A N P ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳಿಂದ ಹೆಣ್ಣು ಮಕ್ಕಳು ಕೆಟ್ಟು ಹೋಗಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆಗೆ ತುಮಕೂರು ಜಿಲ್ಲಾ ಕಾಂಗ್ರೆಸ್ ಹಾಗೂ ಮಹಿಳಾ ಘಟಕ ತೀವ್ರ ಖಂಡನೆ. ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ತುಮಕೂರಿನ ಹೆಬ್ಬೂರು ಬಳಿ ಪಕ್ಷದ ಸಭೆಯೊಂದರಲ್ಲಿ ಮಾತನಾಡುತ್ತಾ, ಹೆಣ್ಣು ಮಕ್ಕಳು ಬಿಟ್ಟಿ ಭಾಗ್ಯಗಳಿಂದ ದಾರಿ ತಪ್ಪಿದ್ದಾರೆ ಎನ್ನುವ ಮಾತುಗಳ ನಾಡಿರುವುದರ ವಿರುದ್ಧ ತುಮಕೂರು ಜಿಲ್ಲಾ ಕಾಂಗ್ರೆಸ್ ಮಹಿಳೆಯರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿ ತಾಲೂಕಿನಲ್ಲೂ ಸಹ ಪ್ರತಿಭಟನೆ ನಡೆಸಲು ಮುಂದಾಗಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ, ನೀವು ಒಬ್ಬ ಪ್ರಧಾನಮಂತ್ರಿಯ ಮಗನಾಗಿದ್ದು ಇಂತಹ ಹೇಳಿಕೆಯನ್ನು ಕೊಡುವುದು ಸರಿಯೇ ಎಂದು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಗೀತಾ ರಾಜಣ್ಣ ಪ್ರಶ್ನೆ ಮಾಡಿದರು. ತುಮಕೂರು ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಗೀತಾ ರಾಜಣ್ಣ, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಒಳ್ಳೆಯ ಕುಟುಂಬದಿಂದ ಬಂದವರಾಗಿದ್ದು, ಅವರ ಮಾತಿನಿಂದ ಹೆಣ್ಣು ಮಕ್ಕಳ ಸ್ವಾಭಿಮಾನದ ಬದುಕು ಪ್ರಶ್ನೆ ಎದ್ದಿದೆ. ರಾಜ್ಯದ ಮಹಿಳೆಯರಿಗೆ ಸ್ವಾಭಿಮಾನದ ಬದುಕು ಕಟ್ಟಿಕೊಡಬೇಕೆಂದು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ಜಾರಿ ಮಾಡಿದ್ದೆ. ಇದನ್ನೇ ಸಹಿಸಲಾಗದ ಕುಮಾರಸ್ವಾಮಿ ಅವಹೇಳನ ಮಾಡಿದ್ದಾರೆ ಎಂದು ಕಿಡಿಕಾರಿದರು. ಕುಮಾರಸ್ವಾಮಿಯವರು ಈ ರೀತಿ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ನಾಲಿಗೆ ಹಿಡಿದುಕೊಂಡು ಮಾತನಾಡಬೇಕು ಎಂದು ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಗೀತಾರವರು ತೀವ್ರವಾಗಿ ಖಂಡಿಸಿದರು. ವರದಿ ಎಎನ್ ಪೀರ್, ತುಮಕೂರು.
ದಾರಿ ತಪ್ಪಿದ್ದಾರೆ. ಯಾವ ರೀತಿಯಲ್ಲಿ ದಾರಿ ತಪ್ಪಿದ್ದಾರೆ, ಇದನ್ನ ಯಾವ ರೀತಿಯಲ್ಲಿ ನಾವು ಹೆಣ್ಮಕ್ಳು ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ನಾವು ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದೀವಿ. ಇವತ್ತು ಬೆಳಗ್ಗೆ ನಾನು ಎಲ್ಲೋ ಮೀಡಿಯಾದಲ್ಲೇ ನೋಡ್ತಾ ಇದ್ದೆ, ಟಿವಿ ಚಾನೆಲ್ಸ್ ಅಲ್ಲಿ. ಟಿವಿ ಚಾನೆಲ್ ನೋಡ್ಬೇಕಾದ್ರೆ ಪತ್ರಿಕಾಗೋಷ್ಠಿನ ಕರೆದ್ಬಿಟ್ಟು ಕುಮಾರಸ್ವಾಮಿ ಅವರು ಅದೆಷ್ಟು ಬೇಗ ಎಚ್ಚೆತ್ಕೊಂಡ್ಬಿಟ್ರೋ ಗೊತ್ತಿಲ್ಲ ನನ್ಗೆ. ಇದಾದ್ಮೇಲೆ ಯಾವಾಗ ರಾಜ್ಯಾದ್ಯಂತ ಪ್ರತಿಭಟನೆಗಳಾಯ್ತೋ ಎಚ್ಚೆತ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂತ ಹೇಳಿದ್ರೆ, ನೂರು ರೂಪಾಯಿ ಇನ್ನೂರು ರೂಪಾಯಿಗೋಸ್ಕರ ಈ ಮಹಿಳೆಯರನ್ನ ಕರ್ಸ್ಬಿಟ್ಟು ಪ್ರತಿಭಟನೆ ಮಾಡಿಸ್ತಿದ್ದಾರೆ ಅಂತ ಹೇಳ್ತಾರೆ. ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ನಾವ್ ಯಾರು ಇಲ್ಲಿ ಬಂದಿಲ್ಲ ಸ್ವಾಮಿ. ನಾವೆಲ್ಲರೂ ಕೂಡ ವೈಯಕ್ತಿಕವಾಗಿ ನಮ್ಮ ಮನೆಯಲ್ಲಿ ಇರುವಂತ ಕಷ್ಟಗಳನ್ನ ಹೋಗಿಸ್ಲಿಕ್ಕೋಸ್ಕರ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದಂಥದ್ದು. ಇವತ್ತು ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಇರ್ಬೋದು, ಇರ್ರೆಸ್ಪೆಕ್ಟಿವ್ ಆಫ್ ಕಮ್ಯುನಿಟಿ ಇರ್ಬೋದು, ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಕೂಡ ಇದು ದೊರಕ್ತಾ ಇದೆ. ಪ್ರತಿಯೊಂದು ಬಡ ಮನೆಗೂ ಕೂಡ ಇದೊಂದು ಒಳ್ಳೆ ಆಧಾರ ಸ್ತಂಭವಾಗಿ ನಿಂತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯುಗಾದಿ ಹಬ್ಬದ ದಿನ ನೀವು ಎಷ್ಟು ಜನ ನೋಡಿದ್ರೋ ಇಲ್ವೋ ಗೊತ್ತಿಲ್ಲ, ಒಂದು ವೈರಲ್ ಆಯ್ತು. ಏನಂತ ಹೇಳಿದ್ರೆ, ಫ್ರಿಡ್ಜ್ ನ ತಗೊಂಡ್ ಬಂದು ಫ್ರಿಡ್ಜಿಗೆ ಪೂಜೆ ಮಾಡ್ತಿರೋದು ಒಂದು ವೈರಲ್ ಮಾಡ್ದು ಒಂದು ಹೆಣ್ಮಗಳು. ಇವತ್ತು ಏನು ಎರಡ್ ಸಾವಿರ ಯೋಜನೆ ಬಂದಿದ್ಯೋ ಇದರಿಂದ ನಾನು ಫ್ರಿಡ್ಜ್ ನ ಕೊಂಡ್ಕೊಂಡಿದೀನಿ ಅಂತ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ಕೊಳ್ತಾಳೆ ಆ ಹೆಣ್ಮಗು.
ಯಾವ ರೀತಿ ದಾರಿ ತಪ್ಪಿದ್ದಾರೆ? ತನ್ನ ಮನೆಗೆ ಬೇಕಾಗಿರುವ ವಸ್ತುವನ್ನ ತಗೊಳ್ತಿರೋದು ದಾರಿ ತಪ್ಪಿದಾಳ? ತನ್ನ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡ್ತಿರೋದವಳು ದಾರಿ ತಪ್ಪಿದಾಳ? ಯಾವ್ದ್ರೊಳಗೆ ದಾರಿ ತಪ್ಪಿದ್ದಾಳೆ? ಇದಕ್ಕೆ ಪ್ರಶ್ನೆಗೆ ಈ ಪ್ರಶ್ನೆಗೆ ರಾಜ್ಯಾದ್ಯಂತ ಇವತ್ತು ಪ್ರತಿಯೊಬ್ಬ ಮಹಿಳೆಯೂ ಕೂಡ ನಿಮ್ಮನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನೀವು ದಾರಿ ತಪ್ಪಿದ್ದೀರಾ ಸ್ವಾಮಿ, ನೀವಿವತ್ತು ನಿಮ್ಮ ಒಂದು ಅಧಿಕಾರ ದಾಹಕ್ಕೋಸ್ಕರ ಬಿಜೆಪಿ ಅವ್ರ ಜೊತೆ ಸೇರ್ಕೊಂಡು ನೀವು ಅಧಿಕಾರವನ್ನ ಮಾಡ್ಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಹೋಗಿದ್ದೀರಾ ಸ್ವಾಮಿ. ಇವತ್ತು ನೀವೇನ್ ಕೆಲಸ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ನಿಮ್ಮ ಪಕ್ಷದಲ್ಲಿ ಅಸ್ತಿತ್ವ ಇರ್ಲಿಲ್ವಾ ಸ್ವಾಮಿ ನಿಮ್ಗೆ? ನಿಮ್ ಪಕ್ಷದಲ್ಲಿ ನಾಲ್ಕು ಸೀಟನ್ನ ನೀವು ಉಳಿಸ್ಕೊಳ್ಳೋ ಅಸ್ತಿತ್ವ ನಿಮ್ಗಿರ್ಲಿಲ್ವಾ? ಬಿಜೆಪಿ ಅವ್ರ ಜೊತೆ ಹೋಗಿ ನಾಲ್ಕು ಸೀಟ್ ಉಳಿಸ್ಕೋಬೇಕಿತ್ತ ಸ್ವಾಮಿ ಅಂತ ಹೇಳಿ ನಾವು ನಿಮ್ಗೆ ನೇರವಾದ ಪ್ರಶ್ನೆಯನ್ನ ಕೇಳ್ತೀವಿ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಕೊಡ್ಬೇಕಾಗತ್ತೆ. ಇದಕ್ಕೆ ಪ್ರತ್ಯುತ್ತರವನ್ನ ನಮ್ಮ ಹೆಣ್ಮಕ್ಳು ಕೊಡ್ತಾರೆ. ಏನು ಅವರಿಗೆ ಕೊಟ್ಟಿದ್ದೆವು ಈ ಗ್ಯಾರಂಟಿ ಯೋಜನೆಗಳು, ಇದು ಖಂಡಿತವಾಗಿಯೂ ಮಹಿಳೆಯರಿಗೆ ಎಲ್ಲೂ ದಾರಿ ತಪ್ಪಿಲ್ಲ. ಅವ್ರ ಕೆಲಸವನ್ನ, ಅವ್ರ ಕಾರ್ಯವನ್ನ, ಅವ್ರ ಮನೆಯನ್ನ ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ಅವರಿಗೆ ಒಂದು ಸಹಕಾರ ಸ್ತಂಭವಾಗಿ ನಿಂತಿದೆ ಸ್ವಾಮಿ. ನಿಮ್ಮ ಮಾತನ್ನ ಹಿಡಿತದಲ್ಲಿ ಮಾತಾಡಿ, ಎಲುಬಿಲ್ಲದ ನಾಲಿಗೆ ಅಂತ ಹೇಳಿ ನಾಲಿಗೆಯನ್ನ ಹರಿಬಿಟ್ರೆ ಜನ ಇವತ್ತು ಯಾರು ಸುಮ್ಮನೆ ಕೂತಿಲ್ಲ ಸ್ವಾಮಿ. ಜನ ನಿಮಗೆ ಪ್ರತ್ಯುತ್ತರವನ್ನ ಖಂಡಿತವಾಗಿಯೂ ಕೊಡ್ತಾರೆ ಅಂತ ಹೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.